ಪರವಾಗಿ ನಿಲ್ಲುತ್ತಾನೋ, ಯಾರ ಕಷ್ಟ ಕೊಡ್ತಾ ಇದ್ದಾರೋ ಅವರ ಪರವಾಗಿ ನಿಲ್ಲುತ್ತಾನೋ ಇವತ್ತು ದೇವರ ವಾಕ್ಯ. ಹಲ್ಲೆಲೂಯಾ. ದೇವರು ಯಾರ ಪರವಾಗಿ ನಿಲ್ಲುತ್ತಾನೆ ಗೊತ್ತಾ? ಅಲ್ಲೇ ಹೇಳ್ರಿ ನೀವು, ದೇವರು ಯಾರ ಪರವಾಗಿ ನಿಲ್ಲುತ್ತಾನೆ ಗೊತ್ತಾ ಅಂತ ಹೇಳ್ರಿ. ಪಕ್ಕದಲ್ಲಿ ಹೇಳ್ರಿ. ಹಲ್ಲೆಲೂಯಾ, ಹಲ್ಲೆಲೂಯಾ. ಲೂಕ ಲೂಕ ಇಪ್ಪತ್ತೆರಡು ಐವತ್ತು ಐವತ್ತೊಂದು ಓದ್ರಿ ಯಾರಾದ್ರೂ. ಲೂಕ ಇಪ್ಪತ್ತೆರಡು.
ಅವರಲ್ಲಿ ಒಬ್ಬನು ಮಹಾಯಾಜಕನ ಆಳನ್ನು ಹೊಡೆದು ಅವನ ಬಲಗಿವಿಯನ್ನು ಕಡಿದು ಹಾಕಿದನು. ಆದರೆ ಇಷ್ಟಕ್ಕೆ ಬಿಡಿರಿ ಎಂದು ಹೇಳಿ ಆ ಕಿವಿಯನ್ನು ಮುಟ್ಟಿ ಅವನಿಗೆ ವಾಸಿ ಮಾಡಿದನು.
ಆಮೇನ್, ಆಮೇನ್, ಹಲ್ಲೆಲೂಯಾ. ಇಲ್ಲಿ ದೇವರು ಯಾರ ಪರವಾಗಿ ನಿಲ್ಲುತ್ತಾನೆ ಗೊತ್ತಾ? ಇವತ್ತ ವಾಕ್ಯ. ಹಲ್ಲೆಲೂಯಾ. ಯಾಕಂದ್ರೆ ಹಲ್ಲೆಲೂಯಾ. ಅಲ್ಲಿ ಹೋಗುವಾಗ ಶಿಷ್ಯರ ಜೊತೆಗೆ ಇವರು ಯೂದನಿಗೆ ಗೊತ್ತಾತು, ಯೇಸು ಸ್ವಾಮಿ ಅಲ್ಲೇ ಆದಾರಂತ. ಯೂದ ಏನ್ ಮಾಡ್ತಾನೆ, ಅಲ್ಲಿ ಇರುವಂತ ಮಹಾಯಾಜಕರನ್ನ, ಅಲ್ಲಿ ಸಭೆ ಹಿರಿಯರನ್ನ, ಆಳನ್ನ ಕರ್ಕೊಂಡು ಹೋಗಿ ಅಲ್ಲಿ ಹೋಗ್ತಾರೆ. ಎಲ್ಲಿ ಯೇಸು ಸ್ವಾಮಿ ಅಲ್ಲಿ ಪ್ರಾರ್ಥನೆಗೆ ಹೋಗಿರ್ತಾರಲ್ಲ, ಆ ತೋಟದಲ್ಲಿ ಹೋಗ್ತಾರೆ. ಅಲ್ಲಿ ಅಲ್ಲಿ ಶಿಷ್ಯರು ನೋಡಿ ಇವರು ಯೇಸು ಸ್ವಾಮಿಗೆ ಹಿಡಿಯಕ್ಕೆ ಬಂದಿದ್ದಾರೆ ಅಂತ ಅಲ್ಲಿ ಶಿಷ್ಯರಿಗೆ ಅನುಮಾನ, ಡೌಟ್ ಬಂದೈತೆ. ಆವಾಗ ಅವರು ಅವರಲ್ಲಿ ಒಬ್ಬರು ಎದ್ದು ನಿಂತುಕೊಂಡು ಕತ್ತಿಯನ್ನ ಹಿಡಿದು ಅವರ ಕಿವಿಯನ್ನ ಕತ್ತರಿಸಿ ಹಾಕಿದನು. ಅಲ್ಲೆಲೂಯ. ಅವನು ಒಬ್ಬನಂದ್ರೆ ಯಾರು? ಅದರಲ್ಲಿ ಇರುವರು ಪೇತ್ರನು. ಅಲ್ಲೆಲೂಯ. ಪೇತ್ರನು ಆ ಕಿವಿಯನ್ನ ಕತ್ತರಿಸಿ ಹಾಕ್ತಾರೆ. ಯಾರ ಕಿವಿಯನ್ನ? ಮಹಾಯಾಜಕರ ಆಳಿನ ಕಿವಿಯನ್ನ ಕತ್ತರಿಸಿ ಪೇತ್ರನು ಹಾಕಿದ್ದಾನೆ. ಹಲ್ಲೆಲೂಯ. ಅಲ್ಲಿ ಯೇಸು ನೋಡಿ, ಯೇಸು ಸ್ವಾಮಿ ಅಲ್ಲಿ ನೋಡಿ, ಇಷ್ಟಕ್ಕೆ ಬಿಡಿರಿ, ಯಾಕೆ ಮುಂದೆ ತಗೊಂಡು ಹೋಗ್ತಾ ಇದ್ದೀರಾ, ಯಾಕೆ ದೊಡ್ಡದು ಮಾಡ್ತಾ ಇದ್ದೀರಾ, ಇಷ್ಟಕ್ಕೆ ಬೇಡ್ರಿ ಅಂತ ಆ ಬಲ ಆ ಕಿವಿಯನ್ನ ಮುಟ್ಟಿ ಯೇಸು ಸ್ವಾಮಿ ಗುಣವನ್ನು ಮಾಡಿದ್ದಾರೆ, ವಾಸಿ ಮಾಡಿದ್ದಾರೆ. ಹಲ್ಲೆಲೂಯ, ಹಲ್ಲೆಲೂಯ, ಹಲ್ಲೆಲೂಯ. ನಿಮಗೇನರ್ಥ ಆಯ್ತು? ಯೇಸು ಸ್ವಾಮಿ ಪೇತ್ರ ಅವರು ಕಿವಿ ಕಟ್ ಮಾಡಿದ್ರಲ್ಲ, ಅವರ ಪರವಾಗಿ ನಿಂತಿದ್ದಾನ, ಏನ್ ಆ ಆಳಿನ ಪರವಾಗಿ ನಿಂತಿದ್ದಾನೆ? ಆ ಆಳಿನ ಪರವಾಗಿ ಯೇಸು ಸ್ವಾಮಿ ನಿಂತಿದ್ದಾರೆ.
ಯಾಕಂದ್ರೆ ಪೇತ್ರನು ಯೇಸು ಸ್ವಾಮಿ ಟೀಮನವರೇ, ಆದ್ರೂ ಯೇಸು ಸ್ವಾಮಿ ಅವನ ನೋವಲ್ಲಿ ಅದಾನೆ, ಅವನ ಕಣ್ಣೀರಲ್ಲಿ ಆದಾನೆ, ಅವನ ಕಷ್ಟದಲ್ಲಿ ಆದಾನೆ, ಅವನ ಕಿವಿ ಕಟ್ಟಾಗಿದೆ. ಆದರೆ ಯೇಸು ಅವನ ಪರವಾಗಿ ನಿಂತಿದ್ದಾನೆ. ಹಲ್ಲೆಲೂಯಾ. ಆ ಆಳನ ಪರವಾಗಿ ನನ್ನ ದೇವರು ನಿಂತಿದ್ದಾನೆ. ಯಾಕಂದ್ರೆ ನಾವು ದೇವರ ನಂಬಿಕೊಂಡು ಏನು ಏನು ನೋವು ಮಾಡ್ಬೋದಾ, ಏನು ಇದು ಮಾಡ್ಬೋದಾ, ನನಗೆ ದೇವರು ನಮ್ಮ ಸಮಸ್ತಾರಂತ. ಆದರೆ ಯೇಸು ಸ್ವಾಮಿ ಯಾರ ಪರವಾಗಿ ನಿಂತಿದ್ದಾನೆ ಅದು ನೀವು ಅರ್ಥ ಮಾಡ್ಕೋರಿ. ಎಷ್ಟೋ ವಾಕ್ಯ ಹೇಳಿದ್ದೇವೆ ನಿಮಗೆ. ವಾಕ್ಯ ಸಂಡೇ ದಿನ ತಪ್ಪಿಸಬಾರದು, ದೇವರ ಆಲಯ ಬರಬೇಕು, ಆಲಯದಲ್ಲಿ ಬರುವಾಗ ಏನ್ ಆಶೀರ್ವಾದ ಸಿಗ್ತಾವಂತ ಇವತ್ತು ವಾಕ್ಯಗಳನ್ನ ಬರೆದ ಇಟ್ಕೊಳ್ರಿ ಪ್ರಿಯರೇ. ಯಾಕಂದರೆ ಇದು ದೇವರ ಮಾತನಾಡ್ತಾ ಇರುವಂತ ಮಾತುಗಳು. ನಿಮ್ಮ ಜೀವಿತನ ಅರ್ಥ ಮಾಡಿಕೊಂಡು ನಾವು ಜೀವಿಸಬೇಕು. ಹಲ್ಲೆಲೂಯಾ. ಪೇತ್ರನ ಪಕ್ಷದಲ್ಲಿ ದೇವರು ನಿಲ್ಲಿಲ್ಲ, ಆ ಆಳಿನ ಪರವಾಗಿ ದೇವರ ನಿಂತುಕೊಂಡು ಆ ಕಿವಿನ ಮುಟ್ಟಿ ಅವನಿಗೆ ಗುಣಪಡಿಸಿದ್ದಾನೆ. ಹಲ್ಲೆಲೂಯಾ, ಹಲ್ಲೆಲೂಯಾ. ಅಂದರೆ ನೋವಲ್ಲಿ ಇರುವಂತ ನಮ್ಮನ್ನು, ಸಂಕಟದಲ್ಲಿ ಇರುವಂತ ನಮ್ಮನ್ನು ದೇವರು ಪ್ರೀತಿ ಮಾಡುತ್ತಾನೆ, ಆದರಿಸ್ತಾ ಇದ್ದಾನೆ. ಅವನು ನೋವು ಪಡಿಸ್ತಾ ಇದ್ದಾನಲ್ಲ, ಅವನು ಪೇತ್ರನು ಕಟ್ ಮಾಡಿದ ಅವನ ಪರವಾಗಿ ದೇವರು ನಿಲ್ಲಿಲ್ಲ, ಆ ಆಳಿನ ಪರವಾಗಿ ನನ್ನ ದೇವರು ನಿಂತಿದ್ದಾನೆ. ಅವನಿಗೆ ಬಿಡುಗಡೆ ಕೊಟ್ಟಿದ್ದಾನೆ, ಅವನಿಗೆ ಗುಣಪಡಿಸಿದ್ದಾನೆ. ಹಲ್ಲೆಲೂಯಾ, ಹಲ್ಲೆಲೂಯಾ. ಹಾಗೆ ಯೇಸು ಯಶೋಪನಿಗೆ ಆ ಅಣ್ಣ ತಮ್ಮರು ಹಿಂಸೆ ಪಡಿಸ್ತಾರೆ. ಆದಿಕಾಂಡಲ್ಲಿ ನಾವು ನೋಡುವಾಗ ಹಿಂಸೆ ಪಡಿಸ್ತಾರೆ, ಗುಂಡಿಯಲ್ಲಿ ಹಾಕ್ತಾರೆ ಅವನನ್ನ. ಏ ಬೇಡ ಅಣ್ಣ, ಬಿಟ್ಟು ಬಿಡ್ರಿ, ಇದು ಬೇಡ, ನೋವು ಪಡಿಸ್ಬೇಡ್ರಿ ಅಂತಾರೆ. ಆದ್ರೂ ಅವನಿಗೆ ಹೊಡೆದು ಗುಂಡಿಯಲ್ಲಿ ಹಾಕಿ ಅವನಿಗೆ ನೋವು ಪಡ ಪಡಿಸ್ತಾರೆ ಪ್ರಿಯರೇ. ಆದರೂ ಆ ಯಾ ಅಣ್ಣ ಯಾ ತಮ್ಮ, ಯಾಕಂದ್ರೆ ಹಣವನ್ನು ನೋಡ್ತಾರೆ, ಜನರು ನೋಡಲ್ಲ, ನಮ್ಮ ಅಣ್ಣ ತಮ್ಮ ಅಂತ ನೋಡೋರಲ್ಲ. ಆದರೂ ದೇವರು ಅವನ ನೋವು ಪಡಿಸಿದ್ರಲ್ಲ, ಅವರ ಅಣ್ಣ ತಮ್ಮರ ಪಕ್ಷದಲ್ಲಿ ದೇವರು ನಿಲ್ಲಿಲ್ಲ. ಅವರ ಯೇಸಪ್ಪಿನ ಸಂಗಡ ದೇವರು ನಿಂತುಕೊಂಡು ಅವನಿಗೆ ಜಯವನ್ನು ಕೊಟ್ಟು ಅವನಿಗೆ ಆಶೀರ್ವಾದ ಮಾಡಿ ಅವನಿಗೆ ಧೈರ್ಯವನ್ನು ಕೊಡುವ ನನ್ನ ದೇವರು ಸರ್ವಶಕ್ತನು, ಒಳ್ಳೆಯವನಾಗಿದ್ದಾನೆ. ಹಲ್ಲೆಲೂಯಾ. ಮನ ಕರಗುವ ದೇವರು, ನಮ್ಮನ್ನು ಧೈರ್ಯ ಕೊಡುವ ದೇವರು. ಹಲ್ಲೆಲೂಯಾ. ಯಾಕಂದರೆ ದೇವರು ಯಾರ ಪರವಾಗಿ ನಿಲ್ಲುತ್ತಾನೆ ಅಂದರೆ ನಿಮಗೆ ನೋವು ಪಡಿಸ್ತಾರೆ, ಮನೆಯಲ್ಲಿ ನೋವು ಪಡಿಸ್ತಾರೆ, ಬಾಜು ಮನೆ ನೋವು ಪಡಿಸ್ತಾರೆ, ಆಗ್ತಿ ಪಾಕ್ತಿ ಹೋಟ್ಲಲ್ಲಿ ನಿಮಗೆ ನೋವು ಪಡಿಸ್ತಾರೆ, ಕೆಲಸ ಹೋಗುವಾಗ ನೋವು ಪಡಿಸ್ತಾರೆ, ನೀವು ಎಲ್ಲಿ ಬಿಸ್ನೆಸ್ ಮಾಡ್ತೀರಾ, ಜಾಬ್ ಮಾಡ್ತೀರಾ, ಅಲ್ಲಿ ಚುಚ್ಚಿ ಚುಚ್ಚಿ ಮಾತನಾಡುವಂತ ಜನರ ಅವರನ್ನ ಯಾವಾಗಲೂ ನೀವು ತಿಳ್ಕೊರಿ, ದೇವರು ಯಾವಾಗ ನೋವು ಪಡಿಸ್ತಾರಲ್ಲ ಅವರ ಪರವಾಗಿ ನಿಲ್ಲಲ್ಲ. ನೀನು ಕಣ್ಣೀರು ಸುರಿಸ್ತಾ ಇದೆಯಲ್ಲ, ನಿನ್ನ ಪರವಾಗಿ ನನ್ನ ದೇವರು ನಿಲ್ಲುತ್ತಾನೆ. ಹಲ್ಲೆಲೂಯಾ. ನಿನ್ನ ಪರವಾಗಿ ದೇವರು ನಿಲ್ಲುತ್ತಾನೆ. ಹಲ್ಲೆಲೂಯಾ. ಮನಮರಗುವ ದೇವನೇ ಯೇಸಯ್ಯ, ಮನಸಾರೆ ಸ್ತುತಿಸಿ ಕೊಂಡಾಡುವೆ. ಮನಮರಗುವ ದೇವನೇ ಯೇಸಯ್ಯ, ಮನಸಾರೆ ಸ್ತುತಿಸಿ ಕೊಂಡಾಡುವೆ. ನೀ ಯುಕ್ತನು, ಸರ್ವಶಕ್ತನು, ನೀ ಯುಕ್ತನು, ಸರ್ವಶಕ್ತನು, ನಿನ್ನ ಕರುಣೆಗೆ ಕೊನೆಯೇ ಇಲ್ಲ, ನಿನ್ನ ಪ್ರೀತಿಗೆ ಮಿತಿಯೇ ಇಲ್ಲ, ನಿನ್ನ ಕರುಣೆಗೆ ಕೊನೆಯೇ ಇಲ್ಲ, ನಿನ್ನ ಪ್ರೀತಿಗೆ ಮಿತಿಯೇ ಇಲ್ಲ. ಅವು ದಿನ ದಿನವೂ ಹೊಸದಾಗಿದೆ, ಅವು ದಿನ ದಿನವೂ ಹೊಸದಾಗಿದೆ. ಮನ ಮರಗುವ ದೇವನೇ ಯೇಸಯ್ಯ, ಮನಸಾರೆ ಸ್ತುತಿಸಿ ಕೊಂಡಾಡುವೆ. ಹಲ್ಲೆಲೂಯಾ. ನನ್ನ ದೇವರು ಮನ ಮರಗುವಾತನು, ನಮ್ಮನ್ನು ನೋವಲ್ಲಿ ಇಡುವಾಗ ನಮ್ಮನ್ನು ಬಲಪಡಿಸುವಾತನು, ನಮ್ಮನ್ನು ಆದರಿಸುವಾತನು, ಧೈರ್ಯ ಕೊಡುವಾತನು, ಬಲ ಕೊಡುವಾತನು, ಜಯ ಕೊಡುವಾತನು ನನ್ನ ದೇವರಾಗಿದ್ದಾನೆ. ಹಲ್ಲೆಲೂಯಾ, ಹಲ್ಲೆಲೂಯಾ. ಹನ್ನಾಳು ಮತ್ತೆ ಪಿನ್ಯಾನಳು ಇವರು ಇಬ್ಬರು ಅಕ್ಕ ತಂಗಿ. ಇವು ಅಕ್ಕ ತಂಗಿಯಲ್ಲಿ ಈಕೆ ಹನ್ನಾಳಿಗೆ ಮಕ್ಕಳಾಗಿಲ್ಲ, ಪಿನ್ನಾಳಿಗೆ ಮಕ್ಕಳಾಗಿದೆ. ಆಕೆ ಚುಚ್ಚಿ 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 ಮಾತಾಡ್ತಾಳೆ, ಈಕಿಗೆ ನೋವು ಪಡಿಸ್ತಾಳೆ. ನಿಮ್ಮ ನನ್ನ ಮಗ ಮುಟ್ಟಬೇಡವ, ನಿನಗೆ ಏನು ಆದರ್ಶೋದು ಗೊತ್ತು, ನಿನಗೆ ಪೋಸೋದು ಏನು ಗೊತ್ತು, ನಿನಗೆ ಅವನಿಗೆ ಇದು ಮಾಡೋದು ಏನು ಗೊತ್ತು ಅಂತ ಈಕೆ ಚುಚ್ಚಿ ಚುಚ್ಚಿ ಮಾತಾಡುವಾಗ ಹನ್ನಾಳಿಗೆ ಬಹಳ ನೋವಾಗ್ತವೆ, ಕಣ್ಣೀರು ಸುರಿಸ್ತಾಳೆ. ಏಸಪ್ಪ, ನಾನು ಯಾಕಪ್ಪ, ನನಗೆ ಯಾಕಿದು ಹಿಂಸೆ, ಯಾಕಿದು ನೋವಂತ ಆಕಿ ಕಣ್ಣೀರನ್ನು ಸುರಿಸುವಾಗ ಆಕೆಗೆ ದೇವರು ಗರ್ಭಫಲವನ್ನು ಕೊಟ್ಟು ಆಶೀರ್ವಾದಗಳನ್ನ ಮಾಡಿ ಅವನಿಗೆ ಆಕಿ ಮುಂದೆ ಸಾಕ್ಷಿಯಾಗಿ ನನ್ನ ದೇವರು ನಿಲ್ಲಿಸಿದನು. ಹಲ್ಲೆಲೂಯಾ, ಹಲ್ಲೆಲೂಯಾ. ಅಂದರೆ ಆಕಿ ಚುಚ್ಚಿ ಮಾತಾಡಿದ್ರಲ್ಲ, ಅವರ ಪರವಾಗಿ ದೇವರು ನಿಲ್ಲಿಲ್ಲ, ಈಕೆ ಹನ್ನಾಳ ಪರವಾಗಿ ದೇವರು ನಿಂತುಕೊಂಡ್ರು. ಹಲ್ಲೆಲೂಯಾ, ಹಲ್ಲೆಲೂಯಾ. ಇವತ್ತು ವಾಕ್ಯ ಏನ್ರಿ? ದೇವರು ಯಾರ ಪರವಾಗಿ ನಿಂತಿ ನಿಲ್ಲುತ್ತಾನೆ. ಗೊತ್ತಾ ದೇವರ ವಾಕ್ಯ? ಹಲ್ಲೆಲೂಯಾ. ನೀವು ಯಾವಾಗಲೂ ತಿಳ್ಕೋರಿ, ಒಂದು ವಾಕ್ಯ ಇದ್ದರೂ ಅದು ಬಲವಾಗಿ ಹಿಡಿರಿ, ಬಲವಾಗಿ ಹಿಡೀರಿ. ಇದು ಸುಮ್ಮನೆ ಬಂದೆ ಸುಮ್ಮನೆ ಹೋದೆ ಕಾಟಾಚಾರದ ಯೇಸು ಸ್ವಾಮಿ ಅಲ್ಲ. ನೀನು ಬಲವಾಗಿ ನಿಂತುಕೊಂಡ್ರೆ ನಿನ್ನ ಪರವಾಗಿ ನಿಲ್ಲುತ್ತಾನೆ, ನಿನ್ನನ್ನು ಜಯ ಕೊಡ್ತಾನೆ, ನಿನ್ನ ಕಣ್ಣೀರನ್ನು ಒರೆಸ್ತಾನೆ. ಇವತ್ತು ವಾಕ್ಯ ನೋಡಿದ್ರಲ್ಲ, ನಿನ್ನ ಕಣ್ಣೀರನ್ನ ಸುರಿಸ್ತಾ ಇದ್ದಾರಲ್ಲ, ನೋವು ಪಡಿಸ್ತಾ ಇದ್ದಾರ, ಅವರ ಪರವಾಗಿ ದೇವರು ನಿಲ್ಲಲ್ಲ. ನೀನ್ ಕಣ್ಣೀರು ಹಾಕ್ತಾ ಇದ್ದಾಯಲ್ಲ, ಆ ಅವರ ಪರವಾಗಿ ದೇವರು ನಿಲ್ಲುತ್ತಾನೆ. ಹಲ್ಲೆಲೂಯಾ, ಹಲ್ಲೆಲೂಯಾ. ದೇವರು ಹನ್ನಾಳ ಪ್ರಾರ್ಥನೆಯನ್ನು ಕೇಳಿ ಆಕೆಯ ಗರ್ಭ ಫಲವನ್ನ ತುಂಬಿಸುವ ನನ್ನ ದೇವರು, ನೀನು ಆರಾಧಿಸ್ ನಾನು ಆರಾಧನೆ ಮಾಡುವ ದೇವರು, ನಾನು ಆರಾಧನೆ ಮಾಡುವಂತ ದೇವರು. ಹಲ್ಲೆಲೂಯಾ. ಹನ್ನಾಳ ಪ್ರಾರ್ಥನೆ ಕೇಳಿ ಸಮುವೇಲನ ಅನುಗ್ರಹಿಸಿದೆ ನೀನು. ಹನ್ನಾಳ ಪ್ರಾರ್ಥನೆ ಕೇಳಿ ಸಮುವೇಲನ ಅನುಗ್ರಹಿಸಿದೆ ನೀನು. ನೀನೊಂದು ಮಾತು ಹೇಳಿದರೆ ಅದೇ ನನಗೆ ಸಾಕು ಒಡೆಯ. ನೀನೊಂದು ಮಾತು ಹೇಳಿದರೆ ಅದೇ ನನಗೆ ಸಾಕು ಒಡೆಯ. ಈ ಜೀವ ಬಳಲಿ ಹೋಯಿತೆ ದೇವಾ, ಚಿಂತೆ ಕಷ್ಟಗಳಿಂದ ಈ ಜೀವ ಬಳಲಿ ಹೋಯಿತೆ ದೇವಾ. ನಿನ್ನೆ ನಂಬಿ ಬಂದಿರುವೆ, ಬಲಪಡಿಸು. ಹಲ್ಲೆಲೂಯಾ. ವಾಕ್ಯವನ್ನ ಕೇಳ್ತಾ ಇರುವಾಗ ಬೇಜಾರಾಗ್ತಾ ಇದೆಯಾ? ದೇವರು ನಿಮ್ಗೆ ಆದರಿಸ್ತಾ ಇದ್ದಾನ? ನಿಮ್ಮನ್ನು ಸಂತೈಸ್ತಾ ಇದ್ದಾನ? ವಾಕ್ಯವನ್ನ ಕೇಳಿ ನಿಮ್ಮನ್ನು ಧೈರ್ಯ ಕೊಡ್ತಾ ಇದ್ದಾನ? ಹಲ್ಲೆಲೂಯಾ. ಯಾರ ಲೆಕ್ಕದಲ್ಲಿ ಇಲ್ಲದವರು ನಿನ್ನನ್ನು ದೇವರು ನನ್ನನ್ನು ಕರೆದು ನಮ್ಮನ್ನು ಅದ್ಭುತವಾಗಿ ಆಜು ಬಾಜು ಜನರು ನೋಡುವ ಹಾಗೆ ನಿಲ್ಲಿಸಿದ್ದಾನೆ. ಹಲ್ಲೆಲೂಯಾ. ಅವನಿಗೆ ಎಷ್ಟು ಕೋಟಿ ಕೋಟಿ ವಂದನೆ ಹೇಳಿದರು ಸಾಲೋದೇ ಇಲ್ಲ. ದಿನ ದಿನವೂ ನಮ್ಮ ಜೀವಿತದಲ್ಲಿ ಹೊಸ ಹೊಸ ಕಾರ್ಯಗಳನ್ನು ಮಾಡ್ತಾನೆ.
ಹಲ್ಲೆಲೂಯಾ. ಅಂದರೆ ನೀವು ತಿಳ್ಕೋಬೇಕು, ನಾನು ಯೇಸು ಸ್ವಾಮಿಗೆ ನಂಬಬಿಟ್ಟಿದ್ದೇನೆ, ನಾನು ಬೇರೆಯವರಿಗೆ ನೋವಾಗಿ ಚುಚ್ಚಿ ಮಾತಾಡಬಹುದು, ನಾನು ನೋವು ಪಡಿಸಬಹುದು. ಅಂದ್ರೆ ಯೇಸು ಸ್ವಾಮಿ ನನ್ನ ಪರವಾಗಿ ನಿಲ್ಲುತ್ತಾನೆ, ನಾನಷ್ಟೇ ತಾನೇ ದೇವರಿಗೆ ನಂಬಿದ್ದೇನೆ, ಅವರು ನಂಬಿಲ್ಲ ಅಂತ ತಿಳ್ಕೊಬೇಡ್ರಿ. ಯಾಕಂದ್ರೆ ದೇವರು ಯಾರ ಪರವಾಗಿ ನಿಂತಿದ್ದಾರೋ ಗೊತ್ತಾ? ಈಗ ಗೊತ್ತಾಗ್ತಾ ನಿಮಗೆ? ಯಾಕಂದ್ರೆ ಇನ್ನು ಒಬ್ಬರಿಗೆ ನಾವು ನೋವು ಪಡಿಸಬಾರ್ದು, ಅವರಿಗೋಸ್ಕರವಾಗಿ ನಾವು ಪ್ರಾರ್ಥನೆ ಮಾಡೋಣ. ಅವರ ಬದಲಾವಣೆ ಮಾಡುವ ದೇವರು ಎಂತ ಎಂತ ಕಠಿಣ ಹೃದಯಗಳನ್ನ, ಎಂತ ಕಲ್ಲಾಗಿರುವಂತ ಹೃದಯಗಳನ್ನ ದೇವರು ಕರಗಿಸಿ ಅವನು ಇಲ್ಲಿ ಬಂದು ಮೊಣಕಾಲು ಹಾಕುವ ಹಾಗೆ ನನ್ನ ದೇವರು ಮಾಡಲಿಕ್ಕೆ ಶಕ್ತನಾಗಿದ್ದಾನೆ. ಹಲ್ಲೆಲೂಯಾ. ಅಂದರೆ ನೀವು ತಿಳ್ಕೋಬೇಕು, ಇವತ್ತಿನ ಸಾಕ್ಷಿ ಇದು, ಇದು ದೇವರು ಯಾರ ಪರವಾಗಿ ನಿಂತಿದ್ದಾನೆ ಅಂತ ನೀವು ಯಾವಾಗಲೂ ತಿಳ್ಕೊಂಡು ಕಣ್ಣೀರು ಸುರಿಸ್ರಿ. ನೀವು ಕಣ್ಣೀರು ಹಾಕರಿ. ಯೇಸು ಸ್ವಾಮಿ ನಂಬಬೇಕು ಅಂತ ಪ್ರಾರ್ಥನೆ ನನ್ನ ದೇವರು ಕೇಳೋದಿಲ್ಲ. ದೇವರು ಯಾವಾಗಲೂ ಅವನ ಗಟ್ಟಿಯಾಗಿ ಬೇರನ ಊರು ಯಾರು ಊದಿದಾರೋ ಅವರ ಪರವಾಗಿ ನನ್ನ ದೇವರು ನಿಲ್ಲುತ್ತಾನೆ. ಹಲ್ಲೆಲೂಯಾ, ಹಲ್ಲೆಲೂಯಾ. ಅಂದರೆ ಅನೇಕರು ಅಪ್ಪ ಅಮ್ಮನು ತ- ಮಕ್ಕಳಿಗೆ ನೋವು ಪಡಿಸ್ತಾರೆ. ಮತ್ತು ಅಪ್ಪ ಅಮ್ಮ ಮಕ್ಕಳಿಗೆ ಹೇಳಬಾರ್ದಂತ ಏನಿಲ್ಲ. ಹಿಂಗ್ ಚುಚ್ಚಿ ಅಂದ್ರೆ ಚುಚ್ಚಿ ಮಾತಾಡಲ್ಲ, ನಾವು ಒಳ್ಳೆಯವರು ಆಗಬೇಕು, ನಮ್ಮ ಮಕ್ಕಳು ಒಳ್ಳೆಯವರು ಆಗಬೇಕು ಅಂತ ನಾವು ಆ ಮಕ್ಕಳಿಗೆ ಹೇಳ್ತೇವೆ. ಅವರ ಮಾತು ಕೇಳಿಲ್ಲ ಅಂದ್ರು ಅವರಗೋಸ್ಕರವಾಗಿ ನೀವು ಪ್ರಾರ್ಥನೆ ಮಾಡ್ರಿ. ಅವನ ಮನಸ್ಸನ್ನ, ಅವನ ಹೃದಯಗಳನ್ನ ನನ್ನ ದೇವರು ಹೊಡೆದು ಹಾಕ್ತಾನೆ, ಅವನ ಮೊಣಕಾಲೂರುವಂತೆ ಸಹಾಯ ಮಾಡುತ್ತಾನೆ. ಹಲ್ಲೆಲೂಯಾ. ದೇವರ ನೋಡ್ರಿ, ಅವರ ಪ್ರಾರ್ಥನೆಯಲ್ಲಿ ಹೋಗುವಾಗ ಆ ಯೂದನು ಬರೇ ಯೇಸು ಸ್ವಾಮಿ ಹಿಡಿದು ಕೊಡಬೇಕು, ಅದೇ ಅವನ ಆಲೋಚನೆ. ಆದರೂ ಅಲ್ಲಿ ಕಿವಿಯನ್ನ ಕತ್ತರಿಸಿದ ಮೇಲೆ ಪೇತ್ರನು ಯೇಸು ಸ್ವಾಮಿ ಟೀಮನಾನೇ ಇದ್ದು ಯೇಸು ಸ್ವಾಮಿ ಜೊತೆಯಲ್ಲಿ ಪೇತ್ರನು ಇರ್ತಾನೆ. ಆದರೂ ಆಳಿ ಮಹಾ ಆ ಯಾಜಕನ ಆಳಿನ ಪರವಾಗಿ ನನ್ನ ದೇವರು ನಿಂತುಕೊಂಡಿದ್ದಾನೆ. ಹಲ್ಲೆಲೂಯಾ, ಹಲ್ಲೆಲೂಯಾ. ದೇವರು ಯಾವಾಗಲೂ ಹನ್ನಾಳ ಪ್ರಾರ್ಥನೆನ ಕೇಳಿ ಆಕೆಯ ಗರ್ಭ ಫಲವನ್ನು ಕೊಟ್ಟು ಅವರ ಆಕೆಗೆ ರಕ್ಷಿಸಿ ಆಕೆಗೆ ನಡೆಸಿರುವ ದೇವರು ನಿನ್ನನ್ನು ನನ್ನನ್ನು ರಕ್ಷಿಸಿ ಕಾಪಾಡಲಿಕ್ಕೆ ಶಕ್ತನಾಗಿದ್ದಾನೆ. ಹಲ್ಲೆಲೂಯಾ. ನೀ ಕಣ್ಣೀರ ಸುರಿಸುವಾಗ, ನೀನು ಸೋತು ಹೋಗುವಾಗ, ನೀ ಯಾರು ಪ್ರೀತಿ ಮಾಡಲ್ಲ, ನನಗೆಲ್ಲರೂ ಕೈ ಬಿಟ್ಟು ಬಿಟ್ರು, ನನಗೆ ಯಾರು ಆದರಿಸೋರು ಇಲ್ಲ ಅಂತ ತಿಳ್ಕೋಬಹುದು. ನನ್ನ ದೇವರು ನಿನ್ನನ್ನು ಆದರಿಸಿ ನಿನ್ನನ್ನು ಸಮಾಧಾನ ಶಾಂತಿಯನ್ನು ಕೊಟ್ಟು ನಡೆಸುವ ನನ್ನ ದೇವರಾಗಿದ್ದಾನೆ. ಹಲ್ಲೆಲೂಯಾ. ಪರಲೋಕದ ದೇವರು ಯಾವಾಗಲೂ ದೇವರ ಭಯದಲ್ಲಿಯೇ ನಾವಿರೋಣ. ನಾಲ್ಕು ಜನ ಪಾಸ್ಟ್ರಿಗೆ ಮೆಚ್ಚಿಸಿ ಹೋಗೋಣ ಅಂತಲ್ಲ, ಅನೇಕರಿಗೆ ನಾವು ಹೇಳ್ತೇವೆ, ಅವರ ಕುಟುಂಬ ಇಂದ ನಿಮಗೆ ಹಾನಿ ಇದೆ, ಅವರ ಕುಟುಂಬದಿಂದ ನೀವು ಸ್ವಲ್ಪ ದೂರ ಇರ್ರಿ ಅಂತ ಹೇಳ್ತೀವಲ್ಲ, ಆ ಕುಟುಂಬಗಳನ್ನ ಸಮೀಪ ಮಾಡ್ಕೊಂತೀರಾ?
ಪಾಸ್ಟರ್ ಗೊತ್ತಿಲ್ಲ ಹಾಗೆ ಮನೆ ಕರೆಸ್ಕೊಂತೀರಾ, ಸಭೆ ಬಗ್ಗೆ ಮಾತಾಡ್ತಾ ಇದ್ದೀರಾ, ಮೇಲೆ ಸಭೆ ಹೇಗ್ ಕಟ್ಟಿದ್ರಂತ ಹೇಳುವಾಗ ನಾವೆಲ್ಲ ಇದು ಮಾಡಿದ್ದೇವೆ ಅಂತ ಮಾತಾಡ್ತಾ ಇದ್ದೀರಾ. ದೇವರು ನೀವ್ ಏನೇನು ಮಾತಾಡ್ತಾ ಇದ್ದೀರಾ, ನೀವೇನೇನು, ನಾನು ಅಷ್ಟ ದೇವರ ಅಲ್ಲ, ಆದ್ರೂ ನನ್ನ ದೇವರು ಎಲ್ಲವನ್ನ ಪ್ರಕಾಶ ಪಡಿಸುತ್ತಾನೆ, ಎಲ್ಲವನ್ನ ತಿಳಿಸ್ಕೊಡ್ತಾ ಇದ್ದಾನೆ. ಆದರೂ ಅಪ್ಪ ಕ್ಷಮಿಸು, ಅವರ ಜೀವಿತಗಳನ್ನ ಬದಲಾವಣೆ ಮಾಡು. ನಿನಗೆ ಯಾರು ಹಾನಿ ಪಡಿಸಬೇಕಂತ ಇದ್ದಾರಲ್ಲ ಅವರು ಮತ್ತೆ ನಿನ್ನ ಮನೆಯಲ್ಲಿ ಶೋಧನೆ, ಅದೇ ಜಗಳ, ಅದೇ ಕಲಹ. ಯಾಕಂದ್ರೆ ನಿನಗೆ ಮಾತಾಡಕ್ಕೆ ಏನ್ ಅಧಿಕಾರ ಇಲ್ಲ. ದೇವರ ಸೇವಕರ ಬಗ್ಗೆ, ದೇವರ ಸಭೆಯ ಬಗ್ಗೆ, ವಿಶ್ವಾಸಿಯ ಬಗ್ಗೆ ಮಾತಾಡಕ್ಕೆ ಅಧಿಕಾರನೇ ಇಲ್ಲ. ದೇವರು ಯಾವಾಗಲೂ ಯ- ಕಣ್ಣೀರ ಹಾಕ್ತಾ ಇದ್ದಾರಲ್ಲ ಅವರ ಪರವಾಗಿ ನಿಲ್ಲುವಾತನಾಗಿದ್ದಾನೆ. ಹಲ್ಲೆಲೂಯಾ, ಹಲ್ಲೆಲೂಯಾ. ಒಂದು ಕುಟುಂಬ, ಆ ಕುಟುಂಬ ಅವರ ಗಂಡ ಬರೇ ದುಡಿಯೋದು, ಕುಡಿಯೋದು, ಹೆಂಡತಿಗೆ ಹೊಡೆಯೋದು, ಕುಡಿಯೋದು, ದುಡಿಯೋದು, ಹೆಂಡತಿಗೆ ಹೊಡೆಯೋದು ಆ ಕುಟುಂಬ. ಅದಕ್ಕೆ ಆ ತಾಯಿ ದಿನ ಸಭೆಗೆ ಬರ್ತಾಳೆ, ಪ್ರೇಯರ್ ಮಾಡ್ತಾಳೆ, ಹೋಗ್ತಾಳೆ, ಪ್ರೇಯರ್ ಮಾಡ್ತಾಳೆ, ಹೋಗ್ತಾಳೆ. ಪಾಸ್ಟರ್ ಕಡೆ ಪ್ರೇಯರ್ ಮಾಡಿಸ್ತಾರೆ. ಪಾಸ್ಟ್ರೇ, ಯಾಕೆ ನನ್ನ ಗಂಡನೇ ಬದಲಾವಣೆ ಆಗ್ತಾ ಇಲ್ಲ ಅಂತ ಅಮ್ಮ ಕಣ್ಣೀರಲ್ಲಿ ಇರ್ತಾರೆ ಯಾವಾಗಲೂ. ಅದಕ್ಕೆ ನಾವು ಪ್ರೇಯರ್ ಮಾಡ್ರಿ, ಪ್ರೇಯರ್ ಮಾಡ್ರಿ ಅಂತ ಆ ತಾಯಿಗೆ ಧೈರ್ಯ ಹೇಳ್ತೇವೆ, ಪ್ರೇಯರ್ ಮಾಡ. ಆಮೇಲೆ ಆ ಅಕ್ಕ, ಆ ಅಮ್ಮ ಕೆಲ್ಸಕ್ಕೆ ಹೋಗಿರ್ತಾರೆ, ಇವನು ಕೆಲ್ಸಕ್ಕೆ ಹೋಗಿರ್ತಾರೆ. ಕೆಲ್ಸಕ್ಕೆ ಹೋಗಿರುವಾಗ ಇವರು ಅವರ ಗಂಡ ಕೆಲ್ಸಕ್ಕೆ ಹೋಗಿರುವಾಗ ಅಲ್ಲಿ ಆ ಅಮ್ಮ ಕೆಲ್ಸಕ್ಕೆ ಹೋಗಿದಾರಲ್ಲ, ಅವ್ರಿಗೆ ಫೋನ್ ಬರ್ತಾ ಇದೆ, ಅಯ್ಯೋ ನಿಮ್ಮ ಗಂಡ ಹಿಂಗಾಗಿದೆ ಮಾ, ಅಯ್ಯೋ ಎಲ್ಲಿರಿ, ಏನ್ರಿ, ಎಲ್ಲಿ ಆತ್ರಿ ಅಂತ ಆ ಅಮ್ಮ ಓಡೋಡಿ ಬರ್ತಾ ಇದ್ದಾಳೆ. ಓಡೋಡಿ ಬರುವಾಗ ಅಲ್ಲಿ ಅವನಿಗೆ ಆಕ್ಸಿಡೆಂಟ್ ಆಗಿದೆ. ಆಕ್ಸಿಡೆಂಟ್ ಆಗಿದ ಮೇಲೆ ಅಯ್ಯೋ ಎಸಪ್ಪ ಪ್ರಾರ್ಥನೆ ಮಾಡ್ತೇನೆ, ಎಲ್ಲ ಆಗ್ತೇನೆ, ಯಾಕಪ್ಪ ಇದು ಶಿಕ್ಷೆ, ನನ್ನ ಗಂಡ ಒಳ್ಳೇದಾಗ್ಬೇಕಪ್ಪ ಎಸಪ್ಪ ಅಂತ. ಆಮೇಲೆ ಆಸ್ಪತ್ರೆಯಲ್ಲಿ ಕರ್ಕೊಂಡು ಹೋಗ್ತಾರೆ. ಆಸ್ಪತ್ರೆಯಲ್ಲಿ ಡಾಕ್ಟರ್, ಅಯ್ಯೋ ಈ ಅಮ್ಮ ಇವನು ಬದುಕ್ತಾನೋ ಇಲ್ಲ ಅಂತ ಹೇಳ್ತಾರೆ ಅಮ್ಮ. ಆ ಅಮ್ಮ ರೀ ಕಣ್ಣು ಕೈಗಳನ್ನ ಮೇಲೆ ಚಾಚಿ ದೇವರಲ್ಲಿ ಕೇಳ್ತಾ ಇದ್ದಾಳೆ, ಅಪ್ಪ ನನ್ನ ಗಂಡಗ ಬದುಕಿಸು, ನನ್ನನ್ನು ಜನ ಮಾತಾಡ್ತಾರೆ, ನನಗೆ ಹಿಂಸೆ ಕೊಡ್ತಾರೆ, ಮತ್ತೆ ನನ್ನ ಗಂಡ ಚಲೋ ಆಗಬೇಕು, ಬದುಕಬೇಕು ಅಂತ ಆ ತಾಯಿ ಯಾರ ಯಾರಲ್ಲಿ ಬೇಡ್ಕೊಂತ ಇದ್ದಾಳೆ? ಅಲ್ಲಿ ಯೇಸು ಸ್ವಾಮಿಗೆ ಅಲ್ಲಿ ಆಸ್ಪತ್ರೆಯಲ್ಲಿ ಬೇಡ್ಕೊಂತ ಇದ್ದಾಳೆ. ಹಲ್ಲೆಲೂಯಾ. ಆ ತಾಯಿ ಬೇಡ್ಕೊಳ್ಳುವಾಗ ಅವನು ಕಣ್ಣು ತೆಗಿತಾರೆ ಅವರ ಗಂಡ, ಅಯ್ಯೋ ನೀನು ಬಂದೀಯಾ, ನಾನು ನಿನಗೆ ಬಹಳ ನೋವು ಪಡಿಸ್ಬಿಟ್ಟೆ, ನಿನಗೆ ಬಹಳ ಹಿಂಸೆ ಪಡಿಸ್ಬಿಟ್ಟೆ, ನಿನಗೆ ಬಹಳ ನೋವು ಕೊಟ್ಬಿಟ್ಟಿನಿ, ನೀನು ಹೋಗ್ತಾ ಇರುವಂತ ದಾರಿ ಚಲೋ ಇದೆ, ನಾನು ಇಷ್ಟ ದಿನ ನಿನಗೆ ತಪ್ಪಾಗಿ ಮಾತಾಡಿದೆ, ಕೆಟ್ಟದಾಗಿ ಮಾತಾಡಿದೆ, ನೀನು ಹೋಗುವಂತ ದಾರಿಯಲ್ಲಿ ನಾನು ಬರ್ತೇನೆ. ಹಲ್ಲೆಲೂಯಾ.
Hallelujah. ಯಾಕಂದ್ರೆ ನೀನು ಪ್ರಾರ್ಥನೆ ಮಾಡಿರುವಂತ ದೇವರು ಸರ್ವಶಕ್ತರು. ಆ ನೀನು ಪ್ರಾರ್ಥನೆ ಮಾಡ್ತಾ ಇದೆಯಲ್ಲ, ಆ ಗುಂಡಿಯಲ್ಲಿ ಅವನ ಬಂಗಾರದ ತಾಟಲ್ಲಿ ಒಂದೊಂದಲ್ಲಿ ಒಂದೊಂದಲ್ಲಿ ಕುಡಿಸಿ ಇಟ್ಟಿದ್ದಾನೆ. ಯಾಕಂದ್ರೆ ನೀನು ನಂಬಿಕೆ ಸರಿ ಇದ್ರೆ ಕುಡಿಸಿ ಇಡ್ತಾ ಇದ್ದಾನೆ. ಹಲ್ಲೆಲೂಯಾ. ಆಮೇಲೆ ಅವನು ಬದಲಾವಣೆಯಾಗಿ ಪ್ರಾರ್ಥನೆಗೆ ಬಂದಿದ್ದ ಪ್ರಿಯರೇ. ಹಲ್ಲೆಲೂಯಾ. ಹಾಗೆ ನನ್ನ ಗಂಡ ಬದಲಾವಣೆ ಆಗಲ್ಲ, ನನ್ನ ಮಗ ಬದಲಾವಣೆ ಆಗಲ್ಲ ಅಂತ ತಿಳ್ಕೊಬೇಡ್ರಿ. ಯಾಕಂದ್ರೆ ನೀವು ಎಷ್ಟು ನೋವು ಪಟ್ರಿ. ಒಂದು ಗಂಡ ಮನೆಯಲ್ಲಿ ಚೆನ್ನಾಗಿದ್ದರೆ ನಮಗೆ ಧೈರ್ಯ ಬರ್ತಾವ, ನಮಗೆ ಶೋಧನೆ ಬರಲ್ಲ. ಯಾಕಂದ್ರೆ ಪ್ರಾರ್ಥನೆ ಜೀವಿತ ಹಾಳು ಮಾಡ್ಕೊಂತೇವೆ, ನಾವು ಚಲೋ ಇರಲ್ಲ, ಊಟ ಮಾಡಲ್ಲ, ಚಿಂತೆ ಮಾಡ್ತೇವೆ. ನನ್ನ ಗಂಡ ಸರಿ ಇಲ್ಲ, ಅವನ ಮುಖ ಹಂಗ್ ಮಾಡ್ಕೊಂಡಿದ್ದಾನೆ, ಏನಾಗಾಯ್ತೋ ಏನೋ, ನನ್ನ ಬಗ್ಗೆ ಏನಾದ್ರು ತಪ್ಪು ಮಾ- ಇದು ತಿಳ್ಕೊಂಡಾಗ ಏನು. ಆದ್ರೂ ಗಂಡ ಅವನು ಚೆನ್ನಾಗಿದ್ರೆ ನಮ್ಮ ಮನೆ ಇಡೀ ಮನೆ ಸಮಾಧಾನ. ಹಲ್ಲೆಲೂಯಾ. ಇಡೀ ಮನೆ ಸಮಾಧಾನ ಆಗ್ತವೆ. ಆ ನೋವನ್ನ ಅನುಭವಿಸಿರುವಂತ ತಾಯಿಗಳು ನೀವಿದ್ದೀರಂದ್ರೆ ನನ್ನ ದೇವರಲ್ಲಿ ಬೇಡ್ಕೋಬೇಕು. ನನ್ನ ದೇವರು ಸರ್ವಶಕ್ತನು, ಯಾವಾಗಲೂ ನಿನ್ನ ಗಂಡನ ಬದಲಾವಣೆ ಮಾಡುವಾತನು, ನಿನ್ನ ಮಕ್ಕಳನ್ನ ಬದಲಾವಣೆ ಮಾಡುವಾತನು. ನೀನು ನಂಬಿಗಸ್ತಳಾಗಿ ಇದ್ದರೆ ಆ ವ್ಯಕ್ತಿ ಹೇಗೆ ಸಭೆಗೆ ಬಂದು ಮೊಣಕಾಲು ಹಾಕಿದ, ನೀ ಆ ಮಗಳು ಹೇಗೆ ಪ್ರಾರ್ಥನೆ ಮಾಡಿಕೊಂಡು, ಹಾಗೆಯೇ ನನ್ನ ದೇವರು ನಿನ್ನ ಜೀವಿತದಲ್ಲಿ ಮಾಡಬೇಕಂದ್ರೆ ನೀ ನಂಬಿಗಸ್ತಳಾಗಿಯೇ ಇರಬೇಕು. ಹಲ್ಲೆಲೂಯಾ, ಹಲ್ಲೆಲೂಯಾ. ಯಾವಾಗಲೂ ದೇವರಿಗೋಸ್ಕರವಾಗಿಯೇ ಬಲವಾಗಿ ನಿಲ್ರಿ. ಚುಚ್ಚಿ ಮಾತಾಡೋರ ಬಗ್ಗೆ, ಪ್ರೀತಿ ಮಾಡುವವರಿಗೋಸ್ಕರವಾಗಿ ಬದುಕಬೇಡ್ರಿ. ನೀವು ಆಯ್ತವಾರ ಅವನು ನಿನಗೆ ಕರ್ಕೊಂಡು ಹೋಗಬಹುದು, ಅಲ್ಲಿ ಇಲ್ಲಿ ಕರ್ಕೊಂಡು ಹೋಗಬಹುದು. ನಿನ್ನ ಜೀವನಗಳನ್ನ ನಾಶ ಮಾಡೋದಕ್ಕೆ ನೀನ್ ಎಷ್ಟು ದಿನ ಅವನಿನ ರುಚಿಯನ್ನ ಸವೆದಿಕ್ಕೆ ಆಮೇಲೆ ಅವನ ಕೈ ಬಿಟ್ಟು ಬಿಡುತ್ತಾನೆ. ಆಮೇಲೆ ಯೇಸು ಸ್ವಾಮಿನೇ ನಿನಗೆ ತಂದೆಯಾಗಿ ತಾಯಿಯಾಗಿ ಧೈರ್ಯವನ್ನು ಕೊಡುವಾತನಾಗಿದ್ದಾನೆ. ಹಲ್ಲೆಲೂಯಾ. ಯಾರ ಲೋಕದಲ್ಲಿ ಒಂದು ನಮ್ಮ ಸಭೆಗೆ ಬರುವಂತ ಒಂದು ಹುಡುಗಿ, ಆಕೆಯ ಜೀವನ ಬರೇ ಲೋಕದಲ್ಲಿ, ಬರೇ ಲೋಕದಲ್ಲಿ. ಅವರ ತಾಯಿ ಹೇಳ್ತಾ ಇರ್ತಾರೆ, ಯವ್ವಾ ಹೋಗೇವಾ, ಪ್ರೇರಿಗೆ ಹೋಗೇವಾ ಅಂತ. ಆಕೆ ಇಲ್ಲ, ಆ ಹುಡುಗ ಎಲ್ಲಿ ಇರ್ತಾನೋ ಅಲ್ಲಿ ಹೋಗಕ್ಕೆ ಆಕಿ. ಆದ್ರೂ ನನ್ನ ದೇವರು ಅವರ ಪಕ್ಷದಲ್ಲಿ ನಿಲ್ಲಲ್ಲ. ನೀನ್ ಕುಂತಿಯಲ್ಲ, ನಿನ್ನ ಪಕ್ಷದಲ್ಲಿ ನಿಂತಾನ. ಹಲ್ಲೆಲೂಯಾ. ನೀನು ಕಣ್ಣೀರ ಸುರಿಸ್ತಾ ಇದೆಯಲ್ಲ, ನಿನ್ನ ಪಕ್ಷದಲ್ಲಿ. ಒಂದು ನಮ್ಮ ಸಭೆಯಲ್ಲಿ ಬಂದಿದ್ದಾರೆ, ಅವರ ಪರವಾಗಿ ಅವರ ಗಂಡ ಬಂದು ಕೆಟ್ಟ ಕೆಟ್ಟದಾಗಿ ಮಾತಾಡಿದ್ರು. ಹಂಗ್ರಿ ಹಿಂಗ್ರಿ, ಯಾಕೆ ಹಂಗ್ ಮೆಸೇಜ್ ಮಾಡ್ಯಾಳ್ರಿ, ಹಿಂಗ್ ಮಾಡ್ಯಾರ್ರಿ, ನೀವು ನಂಬಲ್ರಿ, ನೀವು ನಂಬಲೇಬೇಕ್ರಿ ಅಂತ. ನನ್ನ ಸಭೆ ಹತ್ರ ಇಂಥ ಮಾತು ತಗೊಂಡ್ ಬರಬೇಡ ನಡಿ ಅಂತ ನಾವು ಕಳಿಸಿದ್ದೇವೆ. ಎಸ್ ಅಯ್ಯ, ಯಾಕಂದ್ರೆ ನಮ್ಮ ಮಕ್ಕಳು ಹೇಗಾದರೆ ನಮಗೆ ಗೊತ್ತು. ಇನ್ನು ಒಬ್ಬರು ಬಂದು ನಮಗೆ ಇದು ಮಾಡೋದು ಏನಿಲ್ಲ. ಹಾಗೆ ನೀವು ದೇವರಿಗೆ ಸೇವಕರಿಗೆ ವಿಧೇಯರಾಗಿ ಜೀವಿಸಿದರೆ ನಿನ್ನ ಕುಟುಂಬ ಯಾವಾಗಲೂ ಸೋಲಲ್ಲಿ ಮಾತ್ರ ಇರೋದಿಲ್ಲ, ಯಾವಾಗಲೂ ಜಯವನ್ನ, ಜಯ ಮೇಲೆ ಜಯ, ಜಯ ಮೇಲೆ ಜಯ ನನ್ನ ದೇವರು ಕೊಡಲಿಕ್ಕೆ ಶಕ್ತನಾಗಿದ್ದಾನೆ.
ಹಲ್ಲೆಲೂಯಾ. ಪರಿಶುದ್ಧ ಆತ್ಮನು ನಿಮ್ಮ ಒಟ್ಟಿಗೆ ಮಾತನಾಡ್ತಾ ಇದ್ದಾನಂತ ನಾನು ನಂಬುತ್ತೇನೆ. ನಿಮಗೆ ಧೈರ್ಯ ಕೊಡ್ತಾ ಇದ್ದಾನಂತ ನಾನು ನಂಬುತ್ತೇನೆ. ನಿನ್ನ ಆದರಿಸ್ತಾ ಇದ್ದಾನೆ, ನಿನ್ನ ಒಳಗೆ ಅವನು ಸಂಚರಿಸ್ತಾ ಇದ್ದಾನೆ. ನನಗೆ ನಂಬಿಕೆ ಇದೆ. ಯಾಕಂದ್ರೆ ಪ್ರಿಯರೇ, ಇವತ್ತು ವಾಕ್ಯ ಲೂಕ ಐವತ್ತು ಐವತ್ತೊಂದು ಹೇಳ್ತಾ ಇದೆ. ಇಪ್ಪತ್ತ ಇಪ್ಪತ್ತೆರಡನೇ ಅಧ್ಯಾಯ ಇಪ್ ಐವತ್ತು ಐವತ್ತೊಂದನೇ ವಚನ ನೀವು ಬರೆದಿಟ್ಕೊಳ್ಳಿ. ಯಾವಾಗಲೂ ನನ್ನನ್ನು ಆದರಿಸುವಾತನು ಆ ಏನ ಆಳಿಗೆ ಮುಟ್ಟಿ ಅವನ ಕಿವಿಯನ್ನು ಗುಣಪಡಿಸಿರುವ ನನ್ನ ದೇವರೇ, ನನ್ನನ್ನು ಮುಟ್ಟಿ ಗುಣಪಡಿಸಯ್ಯ, ನನ್ನನ್ನು ಮುಟ್ಟಯ್ಯ, ನನ್ನ ನಡೆಸಯ್ಯ, ನಿನಗೆ ಸ್ತೋತ್ರ ಅಂತ ನಾವು ಕೇಳುವಾಗ ಈ ವಾಕ್ಯ ನಿಮ್ಮನ್ನು ಆಶೀರ್ವಾದ ಮಾಡ್ತಾ ಇದ್ದಾರೆ ನಾವು ನಂಬುತ್ತೇನೆ. ಪ್ರೀತಿಯಲ್ಲಿ ಅನುನ್ಯತೆಯಲ್ಲಿ ಇವ ಕೊರಿಂತಿ ಹದಿಮೂರು ಹದಿಮೂರದಲ್ಲಿ ಹೇಳ್ತದೆ, ಎಲ್ಲಕ್ಕಿಂತ ಪ್ರೀತಿನೇ ದೊಡ್ಡದು. ನಾವು ಪ್ರೀತಿಯಿಂದ ಪ್ರೀತಿಯಿಂದ ನಾವು ಇದ್ದರೆ ಈ ಲೋಕವನ್ನ ಜಯಿಸಬಹುದು, ಸುವಾರ್ತೆ ಸಾರಬಹುದು, ಅನೇಕ ಆತ್ಮಗಳಿಗೆ ಇಲ್ಲಿ ತಗೊಂಡ್ಬಂದು ಕೊಂಡಾಡುವಂತೆ ಮಾಡಬಹುದು. ನಾವು ಬಲವಾಗಿ ನಿಲ್ಲಬೇಕು ಪ್ರಿಯರೇ. ಹಲ್ಲೆಲೂಯಾ, ಹಲ್ಲೆಲೂಯಾ. ನಿಂದೆ ಅನ್ನೋದು, ಅವಮಾನ ಅನ್ನೋದು ತಗಲ್ಬೇಡ್ರಿ. ಯಾರೇ ನಮ್ಮ ನಿಮ್ಮ ಬಗ್ಗೆ ಕೆಟ್ಟದಾಗಿ ಮಾತಾಡಲಿ, ಅವಮಾನ ಪಡಿಸಲಿ, ಚುಚ್ಚಿ ಮಾತಾಡಲಿ, ತಲೆ ಕೆಡಿಸಿಕೊಳ್ಳಬೇಡ್ರಿ. ಅಣ್ಣ ತಮ್ಮನೇ ಚುಚ್ಚಿ ಚುಚ್ಚಿ ಮಾತಾಡ್ತಾರೆ. ಯೇಸೋಬನಿಗೆ ಚುಚ್ಚಿ ಮಾತಾಡಿ ಪರದೇಶಕ್ಕೆ ಮಾರಿಬಿಟ್ರು. ಆದರೂ ಅವನ ಪಕ್ಷದಲ್ಲಿ ನನ್ನ ದೇವರು ನಿಂತಿದ್ದಾನೆ. ಹಲ್ಲೆಲೂಯಾ. ನಿಮ್ಮ ದೇವರು ನಿಮ್ಮ ಪರವಾಗಿ ನಿಲ್ಲಬೇಕಂದ್ರೆ ನೀವು ಬಲವಾಗಿ ನಿಲ್ಲಬೇಕು, ಕಣ್ಣೀರು ಸುರಿಸಬೇಕು. ಓ ಹಲ್ಲೆಲೂಯಾ. ದೇವರಿಗೋಸ್ಕರವಾಗಿ ನಾವು ಬದುಕಬೇಕು, ದೇವರನ್ನ ಕೊಂಡಾಡಬೇಕು ಪ್ರಿಯರೇ. ಬೇಸರಗೊಳ್ಳಬೇಡ್ರಿ. ಒಂದು ವಾರ ಬಂದು ಎರಡು ವಾರ ತಪ್ಪಿಸಬೇಡ್ರಿ. ನೀವು ಹೋಗಿರುವಂತ ರೋಗ ಮತ್ತೆ ಮತ್ತೆ ಹುಡ್ಕೊಂಡು ಬರೋ ಹಾಗೆ ಮಾಡ್ಕೋಬೇಡ್ರಿ. ನನ್ನನ್ನು ಮೆಚ್ಚಿಸ್ಲಿಕ್ಕೆ ಬರಬೇಡ್ರಿ, ಪಾಸ್ಟಿಗೆ ಮೆಚ್ಚಿಸ್ಲಿಕ್ಕೆ ಬರಬೇಡ್ರಿ. ನನ್ನ ದೇವರು ನಿನ್ನನ್ನು ಮೆಚ್ಚಬೇಕು, ನಿನ್ನನ್ನು ಗುಣಪಡಿಸಬೇಕು, ನಿನ್ನ ಸಹಾಯ ಮಾಡಬೇಕು, ನಿನ್ನನ್ನು ನಡೆಸಬೇಕು ಅಂದರೆ ನನ್ನ ದೇವರು ಎಂತ ಕುಷ್ಠ ರೋಗಿಗಳಿಗೆ ಬಿಡುಗಡೆ ಕೊಟ್ಟಿದ್ದಾನೆ. ಪ್ರೀತಿಯಲ್ಲಿ ಅನುನ್ಯತೆಯಲ್ಲಿ ಇವ ಕೊರಿಂತಿ ಹದಿಮೂರು ಹದಿಮೂರದಲ್ಲಿ ಹೇಳ್ತದೆ, ಎಲ್ಲಕ್ಕಿಂತ ಪ್ರೀತಿನೇ ದೊಡ್ಡದು. ನಾವು ಪ್ರೀತಿಯಿಂದ ಪ್ರೀತಿಯಿಂದ ನಾವು ಇದ್ದರೆ ಈ ಲೋಕವನ್ನ ಜಯಿಸಬಹುದು, ಸುವಾರ್ತೆ ಸಾರಬಹುದು, ಅನೇಕ ಆತ್ಮಗಳಿಗೆ ಇಲ್ಲಿ ತಗೊಂಡ್ಬಂದು ಕೊಂಡಾಡುವಂತೆ ಮಾಡಬಹುದು. ನಾವು ಬಲವಾಗಿ ನಿಲ್ಲಬೇಕು ಪ್ರಿಯರೇ. ಹಲ್ಲೆಲೂಯಾ, ಹಲ್ಲೆಲೂಯಾ. ನಿಂದೆ ಅನ್ನೋದು, ಅವಮಾನ ಅನ್ನೋದು ತಗಲ್ಬೇಡ್ರಿ. ಯಾರೇ ನಮ್ಮ ನಿಮ್ಮ ಬಗ್ಗೆ ಕೆಟ್ಟದಾಗಿ ಮಾತಾಡಲಿ, ಅವಮಾನ ಪಡಿಸಲಿ, ಚುಚ್ಚಿ ಮಾತಾಡಲಿ, ತಲೆ ಕೆಡಿಸಿಕೊಳ್ಳಬೇಡ್ರಿ. ಅಣ್ಣ ತಮ್ಮನೇ ಚುಚ್ಚಿ ಚುಚ್ಚಿ.
ಮಾತಾಡ್ತಾರೆ. ಯೋಸೇಫನಿಗೆ ಚುಚ್ಚಿ ಮಾತಾಡಿ ಪರದೇಶಕ್ಕೆ ಮಾರಿಬಿಟ್ರು. ಆದರೂ ಅವನ ಪಕ್ಷದಲ್ಲಿ ನನ್ನ ದೇವರು ನಿಂತಿದ್ದಾನೆ. ಹಲ್ಲೆಲೂಯಾ. ನಿಮ್ಮ ದೇವರು ನಿಮ್ಮ ಪರವಾಗಿ ನಿಲ್ಲಬೇಕಂದ್ರೆ ನೀವು ಬಲವಾಗಿ ನಿಲ್ಲಬೇಕು, ಕಣ್ಣೀರು ಸುರಿಸಬೇಕು. ಓ ಹಲ್ಲೆಲೂಯಾ. ಪಾಲಕನು ನನ್ನ ದೇವರು, ಬಲಪಡಿಸುವ ದೇವರು ನನ್ನ ದೇವರು, ಸರ್ವಶಕ್ತನು ನನ್ನ ದೇವರು, ಉನ್ನತವಾಗಿ ನಿಲ್ಲಿಸುವನು ನನ್ನ ದೇವರು, ನೀನು ಏಳಬೇಕು ಬರಲಿಕ್ಕೆ ನನ್ನ ದೇವರು ಶಕ್ತನು. ಹಲ್ಲೆಲೂಯಾ, ಹಲ್ಲೆಲೂಯಾ, ಹಲ್ಲೆಲೂಯಾ. ಸರ್ವ ಸೃಷ್ಟಿಗೆ ಯಜಮಾನನು ನನ್ನ ದೇವರು. ಯಾವಾಗಲೂ ಮರೆಯಕ್ಕೆ ಹೋಗಬೇಡ್ರಿ. ಈ ವಾಕ್ಯ ಮೂಲಕವಾಗಿ ದೇವರು ನಿಮ್ಮನ್ನು ಆಶೀರ್ವಾದ ಮಾಡಲಿ. ನಿಮ್ಮ ಗಂಡಗಳು ಎಲ್ಲರೂ ಬಂದು ಮೊಣಕಾಲು ಹಾಕಲಿ. ಆಮೆನ್. ಮೊಣಕಾಲು ಊರಿ, ಎಲ್ಲರೂ ಮೊಣಕಾಲು ಊರಿ ಪ್ರೇಯರ್ ಮಾಡೋಣ ಒಂದ್ ಸ್ವಲ್ಪ ಹೊತ್ತು. ನನ್ನ ದೇವರೇ, ನಿನಗೆ ಸ್ತೋತ್ರ. ನೀನು ಯಾರ ಪರವಾಗಿ ನಿಂತೀಯಪ್ಪ ನನಗೆ ಇವತ್ತು ಗೊತ್ತಾತು. ನೀನು ಕಣ್ಣೀರ ಹಾಕುವವರ ಪರವಾಗಿ ನಿಲ್ಲುವ ದೇವರು. ಯೋಸೇಫನಿಗೆ ಹಿಂಸೆ ಕೊಟ್ಟರು, ಅವನ ಪರವಾಗಿ ನೀನು ನಿಂತಿದೀಯ. ಓ ದೇವರೇ, ನೀ ಎಲ್ಲ ಪರವಾಗಿ, ನೋವು ಪಡಿಸುವವರ ಪರವಾಗಿ ನಿಲ್ಲಲ್ಲ, ನೋವು ಪಡುವವರ ಪರವಾಗಿ ನಿಲ್ಲುವಾತನಾಗಿದೆಯಪ್ಪ.